Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ಇವತ್ತು ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು ಏನಾದರೂ ಸ್ವೀಟ್ಸು ಮಾಡೋಣ ಅಂತ ಎಕ್ಸ್ಟ್ರಾ ದಿನಸಿ ತರಿಸಿದ್ದೀನಿ. ಯಾಕಂದರೆ ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಮನೆಯಲ್ಲೇ ಏನಕ್ಕೆ ಸ್ವೀಟ್ಸು, ಕೋಡ್ಬಳೆ, ಚಕ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತಂದರೆ, ನಮ್ಮ ಟ್ರೈನು ಬೆಳಗಿನ ಜಾವ 5 ಗಂಟೆಗೆ ಇರುತ್ತೆ. ಆವಾಗ ಬೆಳಿಗ್ಗೆ ಟ್ರೈನಿಂದ ಇಳ್ಕೊಂಡು ಹೊರಗಡೆ ಬಂದರೆ ತುಂಬ ಚಳಿ ಆಗ್ತಾ ಇರುತ್ತೆ ಮತ್ತು ಯಾವ ಅಂಗಡಿನೂ ಬೇಕ್ರಿನೂ ತೆರೆದಿರಲ್ಲ. ಹಾಗೆಯೇ ಬರಿಗೈಯಿಂದ ಮನೆಗೆ ಹೋಗಬೇಕು ಅಂತಂದರೆ ತುಂಬ ಮುಜುಗರ ಆಗುತ್ತೆ. ಯಾಕಂದರೆ ಮನೆಯಲ್ಲಿ ಯಾರಾದರೂ ಚಿಕ್ಕ ಮಕ್ಕಳಿರ್ತಾರೆ, ಅತ್ತೆ ಇರ್ತಾರೆ, ಮಾವ ಇರ್ತಾರೆ, ಏನೂ ತಿನ್ನೋಕ್ಕೆ ತಗೊಂಡು ಹೋಗದೇ ಇದ್ದರೆ ಒಂಥರ ಅನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿನೇ ಚಕ್ಲಿ, ಕೊಡ್ಬೇಳೆ, ನಿಪ್ಪಟ್ಟು, ಶಂಕರಪೋಳೆ ಆ ಥರ ನನ್ನಿಂದ ಎಷ್ಟಾಗುತ್ತೋ ಅಷ್ಟು ತಿಂಡಿಗಳನ್ನು ರೆಡಿ ಮಾಡಿಕೊಂಡು ನಾನೇ ತಗೊಂಡು ಹೋಗ್ತೀನಿ. ಇವತ್ತು ಸೋಮವಾರ ಇದೆ, ಅದಕ್ಕೋಸ್ಕರ ದೇವ್ರ ವಿಗ್ರಹಗಳಿಗೆಲ್ಲ ಅಭಿಷೇಕ ಮಾಡಿದ್ದೀನಿ. ಇದು ಲಿಂಗ ಇಡೋ ಕರಡಿಗೆ ಇದೆ. ಇದನ್ನು ನಾವು ಶಿವದಾರದಲ್ಲಿ ಹಾಕಿ ಪೋಣಿಸ್ಬೇಕು. ಶಿವದಾರ ಎಲ್ಲ ಹಾಳಾಗಿತ್ತು, ಹಾಗಾಗಿ ಹೊಸ ಹಾರ ತಂದು ಹಾಕೋಣ ಅಂತ ಹಳೆ ದಾರ ತೆಗ್ದಿದ್ದೀನಿ. ಊರಿಗೆ ತೊಗೊಂಡು ಹೋಗೋಕ್ಕೆ ಅಂತ ಸ್ವೀಟ್ ತಯಾರು ಮಾಡ್ತಾಯಿದ್ದೀನಿ. ಎಷ್ಟೊತ್ತಾಗುತ್ತೆ ಏನೋ ಇದೆಲ್ಲ ರೆಡಿ ಮಾಡೋಕ್ಕೆ ಗೊತ್ತಿಲ್ಲ, ಯಾಕಂದರೆ ನಾನು ಒಬ್ಬಳೇ ಇರೋದು. ಇಷ್ಟೆಲ್ಲ ಅಡುಗೆ ಆದಮೇಲೆ ಮತ್ತೆ ರಾತ್ರಿ ಊಟಕ್ಕೆ ರೆಡಿ ಮಾಡಬೇಕು. ಹಾಗಾಗಿ ವಿಡಿಯೋ ನನ್ನಿಂದ ಎಷ್ಟಾಗುತ್ತೋ ಅಷ್ಟೇ ಮಾಡ್ತೀನಿ, ಫುಲ್ ವಿಡಿಯೋ ಮಾಡೋಕ್ಕಾಗಲ್ಲ. ಈ ಅಡುಗೆಗಳೆಲ್ಲ ಮಾಡಿ ವಿಡಿಯೋ ಮಾಡೋಕ್ಕೆ ನಾನು ಒಬ್ಬಳೇ ಇರೋದು, ಹಾಗಾಗಿ ಎಲ್ಲನೂ ನೀಟಾಗಿ ವಿಡಿಯೋ ಮಾಡೋಕ್ಕೆ ನನ್ನಿಂದ ಆಗಲ್ಲ. ಎಷ್ಟಾಗುತ್ತೋ ಅಷ್ಟೇ ವಿಡಿಯೋ ಮಾಡೋದು ನಾನು.
ಶಂಕರ್ ಪೋಳೆ ಮಾಡಿದೆ. ಇವಾಗ ನಾನು ಎಳ್ಳಿನ ಹೋಳಿಗೆ ಮಾಡ್ತಾಯಿದ್ದೀನಿ. ನಮ್ಮ ಅಜ್ಜಿಗೆ ಎಳ್ಳಿನ ಹೋಳಿಗೆ ಅಂದರೆ ತುಂಬ ಇಷ್ಟ. ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ಎಳ್ಳು ಹೋಳಿಗೆ ಮತ್ತು ಉದ್ದಿನ ಹಪ್ಪಳ ಅಂದರೆ ಅವ್ರಿಗೆ ತುಂಬ ಇಷ್ಟ. ಅದಕ್ಕೋಸ್ಕರ ನಮ್ಮ ಅಜ್ಜಿಗೋಸ್ಕರ ಅಂತ ನಾನು ಇವಾಗ ಇಲ್ಲಿ ಎಳ್ಳಿನ ಹೋಳಿಗೆ ಮಾಡ್ತಾಯಿದ್ದೀನಿ. ಇವಾಗ ನನಗೆ ಒಂದು ಮಾತು ಹೇಳಬೇಕು ಅಂತ ಅನ್ನಿಸ್ತಾ ಇದೆ. ಏನಪ್ಪ ಅಂತಂದರೆ, ಜೀವನದಲ್ಲಿ ನಮಗೋಸ್ಕರ ನಾವು ಬದುಕೋದೇ ಇರುತ್ತೆ. ಯಾವಾಗಲೂ ನಮಗೋಸ್ಕರ ನಾವು ಯೋಚನೆ ಮಾಡ್ತಾನೆ ಇರ್ತೀವಿ. ಯಾವಾಗಲಾದರೂ ಒನ್ ಟೈಮ್ ಆದರೂ ಬೇರೆಯವ್ರಿಗೋಸ್ಕರ, ನಮ್ಮ ಮನೆಯವ್ರಿಗೋಸ್ಕರ, ನಮ್ಮ ಸುತ್ತಮುತ್ತಲಿನವ್ರಿಗೋಸ್ಕರ ನಾವು ಬದುಕಬೇಕು. ಬೇರೆಯವ್ರಿಗೆ ಏನು ಇಷ್ಟ ಅಂತ ಒಂದು ಕ್ಷಣ ಆದರೂ ಯೋಚನೆ ಮಾಡಬೇಕು. ಆವಾಗ ನಾವು ಎಲ್ಲರೂ ಚೆನ್ನಾಗಿರ್ತೀವಿ, ಅವರು ಚೆನ್ನಾಗಿರ್ತಾರೆ, ನಾವು ಚೆನ್ನಾಗಿರ್ತೀವಿ. ಒಂದು ಸಾರಿ ನಿಮ್ಗಿದು ಇಷ್ಟ ಅಂತ ನಾನು ಮಾಡ್ಕೊಂಡು ಬಂದೆ, ಒಂದು ಸಾರಿ ನಿಮ್ಗೆ ಇಷ್ಟ ಅಂತ ನಾನು ಇದು ತೊಗೊಂಡು ಬಂದಿದ್ದೀನಿ ಅಂದಾಗ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ನಿಮ್ಗೆ ಅನ್ನಿಸ್ಬೋದು ನಾನು ಯಾವಾಗ್ಲೂ ಬೇರೆಯವ್ರಿಗೋಸ್ಕರ ಮಾಡ್ತೀನಿ, ಆದರೆ ನಮ್ಗೆ ಯಾರೂ ಮಾಡಲ್ಲ ಅಂತ ನಿಮ್ಗೆ ಹಂಗೆ ಅನಿಸುತ್ತೆ. ಒಂದು ಸಾರಿ ಬೇರೆಯವ್ರಿಗೋಸ್ಕರ ಮಾಡಿ ನೋಡಿ, ಆವಾಗ ಅದ್ರ ಪ್ರತಿಫಲ ನಿಮಗೆ ಸಿಗಲ್ಲ. ಆದರೆ ಪದೇ ಪದೇ ನೀವು ಬೇರೆಯವ್ರಿಗೋಸ್ಕರ, ನಿಮಗೋಸ್ಕರ ಅಂತ ತಂದಿದ್ದೀನಿ, ನಿಮಗೋಸ್ಕರ ಅಂತ ಮಾಡಿದ್ದೀನಿ, ನಿಮಗೋಸ್ಕರ ಅಂತ ಕೊಟ್ಟಿದ್ದೀನಿ ಅಂದಾಗ ಒನ್ ಟೈಮ್ ಆದರೂ ಅವರು ಬದಲಾಗಿ ನಿನಗೋಸ್ಕರ ನಾನು ಇದು ಮಾಡಿದೆ ಅಂತ ಹೇಳೇ ಹೇಳ್ತಾರೆ. ಖುಷಿ ಅನ್ನೋದು ನಾವು ಬರೀ ಬೇರೆಯವರಿಂದ ಎಕ್ಸ್ಪೆಕ್ಟೇಷನ್ ಮಾಡೋದಲ್ಲ, ನಾವು ಬೇರೆಯವ್ರಿಗೆ ಕೊಟ್ಟಾಗ ಅದು ಪ್ರತಿ ಉತ್ತರವಾಗಿ ನಮಗೆ ಸಿಗುತ್ತೆ. ದೊಡ್ಡವ್ರು ಹೇಳ್ತಾರೆ, ನೀನು ಏನು ಕೊಡ್ತೀಯೋ ಅದು ನಿಮ್ಗೆ ಸಿಗುತ್ತೆ ಅಂತ. ಅದೇ ಥರ ನಾವು ಬ್ಯಾಂಕಲ್ಲಿ ದುಡ್ಡು ಹಾಕಿದ್ರೆ ದುಡ್ಡು ಬರುತ್ತೆ. ಹಾಗೆಯೇ ನಮ್ಮ ಸುತ್ತಮುತ್ತಲಿನವ್ರಿಗೆ, ನಮ್ಮ ಮನೆಯಲ್ಲಿರೋರಿಗೆ, ನಮ್ಮ ಬಂಧು ಮಿತ್ರರಿಗೆ ನಾವು ಪ್ರೀತಿ ತೋರಿಸಿದಾಗ ಒಂದೆರಡು ಟೈಮು ಸಿಗದೇ ಇರ್ಬೋದು, ಆದರೆ ತಡವಾದರೂ ನಮಗೆ ಪ್ರೀತಿ ರಿಟರ್ನ್ ಆಗೇ ಆಗುತ್ತೆ. ಇರ್ತಾರೆ, ಕೆಟ್ಟವರು ಇರ್ತಾರೆ. ನಾವು ಎಷ್ಟೇ ಪ್ರೀತಿ ತೋರಿಸಿದ್ರೂ ಅವರು ಪ್ರತಿ ಉತ್ತರವಾಗಿ ಕೆಟ್ಟದನ್ನೇ ಕೊಡ್ತಾರೆ. ಅಂಥವರಿಂದ ದೂರ ಇರಿ. ಆದರೆ ಒಂದೆರಡು ಟೈಮು ನಾವು ಪ್ರೀತಿ ತೋರಿಸಿದಾಗ ತಿರುಗಿಸಿ ಪ್ರೀತಿ ತೋರಿಸೋರನ್ನು ಯಾವತ್ತೂ ದೂರ ಮಾಡ್ಕೋಬೇಡಿ. ಹಾಗಂತ ಪ್ರತಿ ಸಾರಿ ನೀವೇ ಪ್ರೀತಿ ತೋರಿಸಿದ್ರು, ಪ್ರತಿ ಸಾರಿ ನೀವೇ ಅವ್ರನ್ನ ಹೊಗಳಿದ್ರು, ಪ್ರತಿ ಸಾರಿ ಅವರನ್ನು ಒಳ್ಳೆಯವ್ರ ಥರ ಅಂತ ನೋಡಿದ್ರು ನಿಮ್ಮನ್ನು ಅವ್ರು ಕೆಟ್ಟವರಾಗೆ ನೋಡ್ತಾ ಇದ್ದಾರೆ ಅಂದರೆ ಆವಾಗ ಅವರಿಂದ ದೂರ ಇರಿ. ಹಾಗಂತ ಒಂದು ಸಾರಿ ನಿಮ್ಗೆ ಯಾರಾದರೂ ಕೆಟ್ಟವರು ಸಿಕ್ಕಿದ್ದಾರೆ ಅಂತ ಜೀವನ ಪೂರ್ತಿ ಕೆಟ್ಟವರೇ ಸಿಗಲ್ಲ.
ಎಲ್ಲರನ್ನ ಕೆಟ್ಟ ದೃಷ್ಟಿನೇ ನೋಡೋಕೆ ಹೋಗಬೇಡಿ, ಕೆಲವೊಬ್ಬರು ಒಳ್ಳೆಯವರು ಇರ್ತಾರೆ, ನಾವು ಗುರುತಿಸ್ಬೇಕು ಅಷ್ಟೇ. ಈ ಕಾಲ ಹೆಂಗಾಗಿದೆ ಅಂತಂದರೆ ಕೆಟ್ಟವರು ತುಂಬ ಜನ ಸಿಗ್ತಾರೆ, ಆದರೆ ಒಳ್ಳೆಯವರು ತುಂಬ ಕಮ್ಮಿ. ನಾವು ಗುರುತಿಸ್ಬೇಕು, ನಾವು ಹುಡುಕಬೇಕು ಅಷ್ಟೇ. ಇಲ್ಲಿ ನಾನು ಟ್ರೈನಲ್ಲಿ ಊಟ ಮಾಡೋಕ್ಕೆ ಅಂತ ಪಲಾವ್ ರೆಡಿ ಮಾಡಿದ್ದೆ. ಅದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಟು ಇವಾಗ ಬಾಕ್ಸಲ್ಲಿ ಹಾಕ್ತಾಯಿದ್ದೀನಿ ಟ್ರೈನಲ್ಲಿ ಊಟ ಮಾಡೋಕ್ಕೆ ಅಂತ. ಇಲ್ಲಿ ಊರಿಗೆ ಹೋಗೋಕ್ಕೆ ಎಲ್ಲ ಲಗೇಜು ರೆಡಿಯಾಗಿದೆ ನೋಡಿ. ಇಲ್ಲಿ ಸೋಫಾ ಸೆಟ್ ಮೇಲೆ ಬ್ಯಾಗ್ ಇಟ್ಟಿದ್ದೀನಿ, ಕೆಳಗಡೆನೂ ಬ್ಯಾಗ್ ಇಟ್ಟಿದ್ದೀನಿ. ಇಷ್ಟೆಲ್ಲ ರೆಡಿಯಾಗಿದೆ ಬ್ಯಾಗು. ಯಾಕಂದರೆ ಊರಲ್ಲಿ ನಮ್ದು ಯಾವುದೇ ಬಟ್ಟೆಗಳು ಇರಲ್ಲ, ಇದ್ರೂ ಅದು ಫಂಕ್ಷನ್ಗಳಿಗೆ ಹಾಕುವಂಥ ಬಟ್ಟೆ ಇರಲ್ಲ, ಸಿಂಪಲ್ ಬಟ್ಟೆಗಳನ್ನು ಊರಲ್ಲಿ ಇಟ್ಟು ಬಂದಿರ್ತೀನಿ. ಹಾಗಾಗಿ ಊರಲ್ಲಿ ಯಾವಾಗಲೇ ಹೋಗಬೇಕಾದ್ರೂ ಇಷ್ಟೊಂದು ಲಗೇಜ್ ಆಗೇ ಆಗಿರುತ್ತೆ. ಊರಿಗೆ ಹೋಗಬೇಕಾದ್ರೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟು ಹೋಗಬೇಕಾಗುತ್ತೆ. ಯಾಕಂದರೆ ಊರಿಗೆ ಹೋದಾಗ ಒಂದು ವಾರ ಹೋಗಿರ್ತೀವಿ, ಎಲ್ಲ ಕೆಲಸ ಹಾಗೆ ಬಿಟ್ಟು ಹೋದರೆ ಸೊಳ್ಳೆಗಳು ಜಿರಳೆಗಳು ಮನೆಯೆಲ್ಲ ತುಂಬಿಕೊಳ್ಳುತ್ತೆ. ಹಾಗಾಗಿ ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ಇಲ್ಲಿ ನಾನು ಊರಿಗೆ ತೊಗೊಂಡು ಹೋಗೋಕ್ಕೆ ಅಕ್ಕಿ, ಬೆಲ್ಲ, ಗೋಧಿ ಹಿಟ್ಟು ಇಟ್ಟಿದ್ದೀನಿ. ಯಾಕಂದರೆ ಇವಾಗ ವೀರಭದ್ರೇಶ್ವರ ಜಾತ್ರೆಗೆ ಹೋಗ್ತಾ ಇದ್ದೀವಿ, ಅಲ್ಲಿ ನಾನು ಅಗ್ಗಿ ತುಳಿತೀನಿ, ದೇವರಿಗೆ ಪ್ರಸಾದ ನೈವೇದ್ಯ ರೆಡಿ ಮಾಡಬೇಕು. ಅದಕ್ಕೋಸ್ಕರ ನಮ್ಮ ಕೈಲಾದಷ್ಟು ಏನಾದರೂ ದಿನಸಿ ತೊಗೊಂಡು ಹೋಗಬೇಕು ಅಂತ ನಿಯಮ ಇರೋದು, ಸಂಪ್ರದಾಯ ಇರೋದು. ಅದಕ್ಕೋಸ್ಕರ ನಾನಿವಾಗ ಅಕ್ಕಿ ಹಿಟ್ಟು ಬೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲಿ ಫ್ರಿಜ್ಜಲ್ಲೆಲ್ಲ ಏನೇನಿದೆ ಎಲ್ಲನೂ ತೆಗೆದು ಹೊರಗಡೆ ಇಟ್ಟು ಫ್ರಿಜ್ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲ ಅಂತಂದರೆ ಊರಿಗೆ ಹೋಗಿ ಬರೋಷ್ಟೊತ್ತಿಗೆ ಫ್ರಿಜ್ಜು ಸ್ಮೆಲ್ ಬರುತ್ತೆ. ಪಾಪು ಮಧ್ಯಾಹ್ನ ಸ್ಕೂಲ್ಗೆ ಹೋಗಿ ಬಂದಿದ್ದಾಳೆ, ಹಾಗಾಗಿ ಸುಸ್ತಾಗಿದೆ ಅವಳಿಗೆ, ರೆಡಿ ಮಾಡಿದ್ದೀನಿ. ಹಾಗೆಯೇ ಸೋಫಾ ಮೇಲೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ನಮ್ಮ ಯಜಮಾನ್ರಿಗಂತೂ ಒಂದು ವಾರ ಮುಂಚೆನೇ ಊರಿಗೆ ಹೋಗೋದು ಗೊತ್ತಿದ್ರು ಊರಿಗೆ ಹೋಗೋ ದಿವಸನೇ ಅವ್ರಿಗೆ ಕೆಲಸ ಇರುತ್ತೆ. ನೋಡಿ, ಇವತ್ತು ಬ್ಯಾಂಕಲ್ಲಿ ಏನೋ ಕೆಲಸ ಇದೆ ಅಂತೆ, ಬ್ಯಾಂಕಲ್ಲಿ ಹೋಗಿದ್ದಾರೆ. ನಿಮ್ಮ ಮನೆಯಲ್ಲೂ ಹಾಗೆ ಮಾಡ್ತಾರಾ ಹೇಳಿ? ಊರಿಗೆ ಯಾವತ್ತು ಹೋಗೋದಿರುತ್ತೆ ಅವತ್ತು ಸ್ಪೆಷಲ್ ಕೆಲಸ ಇರುತ್ತೆ ಅವ್ರಿಗೆ. ಅದಕ್ಕೋಸ್ಕರ ನಾನು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಬ್ಯಾಂಕ್ ಹೋಗಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಯಾವಾಗಲೂ ನಾನು ಅಬ್ಸರ್ವ್ ಮಾಡ್ತಾನೇ ಇರ್ತೀನಿ, ಊರಿಗೆ ಹೋಗೋ ದಿವಸ ಅವರು ನಾನೇನು ಕೆಲಸ ಇಟ್ಕೊಳ್ಳಲ್ಲ ಅಂತ ಇರ್ತಾರೆ, ಆದರೆ ಊರಿಗೆ ಹೋಗೋ ದಿವಸನೇ ಅವರಿಗೆ ಸ್ಪೆಷಲ್ ಎಲ್ಲ ಕೆಲಸ ಬಂದುಬಿಡುತ್ತೆ. ಆದರೂ ಪಾಪ ಮ್ಯಾನೇಜ್ ಮಾಡ್ತಾರೆ ಎಲ್ಲ ಕೆಲಸನೂ.